ಆಮೇಲೆ ಅರ್ಧದ ಇದು ಮಾನ ಮರ್ಯಾದೆ.
ಇದಕ್ಕೆ ಸ್ಟಿಚ್ ಅಲ್ಲ, ನೀ ಸ್ಟಿಚ್ ಹಾಕಿದ್ದಿಲ್ಲ ನೆನಪಿತ್ತು, ಅದನ್ನು ಹುಡುಕಿದ್ದು ನಾನು ಸ್ಟಿಚ್ ಹಾಕಿದ್ದು ಉಂಟಾ.
ಅರ್ಧದಕ್ಕೆ ಪರ್ಧದಕ್ಕೆಲ್ಲ ಹಾಕಿಸ್ಕೊಳ್ತಾರೆ.
ಅದು ಸ್ಟಿಚ್.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ.
ನಾನು ಅಕ್ಷಯ,
ಗೊತ್ತಾಯ್ತಲ್ಲ, ಅವನ ಹೆಸರು Akshaya, Akshaya PS.
Akshaya PS.
Poornima Naik ಅಂತ ಹೇಳೋರು ನಿಮ್ಮ ತಮ್ಮನ ಹೆಸರೇನು ಅಂತ ಕೇಳಿದ್ರು, ಅದು ಅವನ ಹೆಸರು. ಹಾಗೆ ನಿಮ್ಮ ಬ್ರದರ್ಗೆ ಜಾಬ್ ಸಿಕ್ಕಿದ್ಯಾ?
ಕೇಳಿದ್ರ? ಸದ್ಯಕ್ಕೆ ನಾನೊಂದು ಕಂಪನಿಯಲ್ಲಿ ಒಂದು ಇಂಟರ್ನ್ಶಿಪ್ ಮಾಡ್ತಾ ಇದ್ದೇನೆ. ಸೊ ಅದರೊಟ್ಟಿಗೆ ಫ್ಯೂಚರ್ ಪ್ಲಾನ್ಸ್ಗೆಲ್ಲ ಉಂಟು, ಅದಕ್ಕೆ ಕೋರ್ಸ್ ಸಹ ಮಾಡ್ತಾ ಇದ್ದೇನೆ. ಸೊ ಆಲ್ಮೋಸ್ಟ್ ಇನ್ನು ಸ್ವಲ್ಪ ಸಮಯದಲ್ಲಿ ಎಲ್ಲ ಸೆಟ್ ಆಗಿ ಆಗ್ತದೆ.
ಎಸ್, ವೀಣಾಕೆ ಅಂತ ಹೇಳುವವರು ಈ ಪ್ರಶ್ನೆಯನ್ನ ಕೇಳಿದ್ರು, ಆಯ್ತಾ? ಸೊ ಎಲ್ಲರೂ ಹೇಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೇನೆ.
ಕ್ವಶನ್ ಲಿಸ್ಟ್ ದೊಡ್ಡ ಉಂಟು,
ಈಗ ಗೊತ್ತಾಗಿರ್ಬೋದು ನಾವಿಬ್ರು ಮಾಡ್ತಾ ಇದ್ದೇವೆ question answer vlog. ಒಂದೂವರೆ ತಿಂಗಳಿನ ಹಿಂದೆ ಈ vlog ಮಾಡಿದ್ದೆ, ಒಂದು ಕ್ವಶನ್ ಅನ್ನ ಕೇಳಿ ಏನಾದ್ರೂ ಇದ್ರೆ ನಾವು ಆನ್ಸರ್ ಮಾಡ್ತೇವೆ ಅಂತ ಹೇಳಿ. ಮತ್ತೆ ನಾನು ನನ್ನ ಮನೆಗೆ ಹೋಗಿಬಿಟ್ಟೆ, ಅವ್ನು ನನಗೆ ಸಿಗ್ಲಿಲ್ಲ. ಸೊ ಈ vlog ಅನ್ನ ಮಾಡ್ಲಿಕ್ಕಾಗ್ಲಿಲ್ಲ. ಅದಕ್ಕಾಗಿ ನಾವಿಬ್ರು ಇವತ್ತು ಕೂತ್ಕೊಂಡು ಈ vlog ಅನ್ನ ಅಷ್ಟೇ.
ಮಾಡ್ತಾ ಇದ್ದೇವೆ.
ಸೊ ಒಂದಷ್ಟು ಒಂದು 17 ಕಮೆಂಟ್ಗಳು ಬಂದಿದೆ. ಅದರಲ್ಲಿ ಒಂದು 9 ಪ್ರಶ್ನೆಗಳು, ಮತ್ತೊಂದಷ್ಟು ಅದರಲ್ಲಿ 9 ಒಂದು 6 ಏನು ಒಂದು ಒಳ್ಳೆ ಒಪಿನಿಯನ್ಸ್ ಬಂದಿತ್ತು. ನಿಮ್ಮ vlog ಎಲ್ಲ ಹೇಗೆ ಆಗ್ತದೆ, ಒಳ್ಳೇದಾಗ್ತದೆ, ಆ ಥರ ಎಲ್ಲ ಬಂದಿತ್ತು. ಆಮೇಲೆ ಒಬ್ರು ಒಂದು ಸಜೆಷನ್ ಕೇಳಿದ್ರು, ಒಟ್ಟು 17 ಕಮೆಂಟ್ ಬಂದಿತ್ತು, ಆಯ್ತಾ? ಅವನಿಗೆ ಸಹ ಗೊತ್ತಿಲ್ಲ. ಸೊ
ನಾನು ನೋಡ್ಲಿಲ್ಲ, ಗೊತ್ತಿಲ್ಲ. ನೀನು ಯಾವಾಗಿಂದ ಲೆಕ್ಕ ಇಡ್ತಿದ್ದೆ? ಅವತ್ತು ಕೇಳಿದಾಗಿಂದ ಲೆಕ್ಕ ಇಡ್ತಿದ್ದೆ.
ಏನಿಲ್ಲ, ಅದಾದ ನಂತರ ಹೆಚ್ಚು ಕಮೆಂಟ್ಸ್ ಬರಲಿಲ್ಲ. ಆ ಟೈಮಲ್ಲಿ ಬಂದದ್ದಷ್ಟೇ 17, ಒಟ್ಟು 17 ಕಮೆಂಟ್ಸ್ ಬಂದಿದೆ. ಸೊ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಈಗ ಬರೆದುಕೊಂಡು ಕೂತಿದ್ದೇವೆ, ಆಯ್ತಾ? ಎಕ್ಸಾಮಿಗೆ prepare ಆದಾಗೆ.
question answer ಅಲ್ಲ, ಕ್ವಶನ್ ಆನ್ಸರ್ ಅಲ್ಲ, ಇಲ್ಲೊಂದು ಹಾತೆ ಕೌಂಚಿ ಬಿದ್ದಿದೆ, ಅಲ್ಲಾಡ್ತಾ ಉಂಟು. ಅದು ಯಾವಾಗ ಎದ್ದು ಹಾರ್ತದೆ ಅಂತ ನಾನು ಅದನ್ನು ಟೆನ್ಷನ್ ಅಲ್ಲಿ ಇದ್ದೆ.
ನಾವು ಅದನ್ನ ಕೂರ್ಬಾಯಿ ಅಂತ ಕೂಡ ಕರಿತೇವೆ.
ಕೂರ್ಬೈ ಅಲ್ಲ, ಅದು ಬೇರೆ.
ಆ ಥರದ್ದಲ್ಲ, ಅದೊಂಥರ ವಿಚಿತ್ರವಾಗಿ ಉಂಟು. ಇವನಿಗೆ ಆ ಥರದ್ದೆಲ್ಲ ಭಯ ಆಯ್ತಾ
ಭಯ ಅಲ್ಲ ನಂಗೆ, ಮೈ ಮೇಲೆ ಹತ್ತಿದ್ರೆ ಶಾಕ್ ಇದ್ದಾಗತ್ತದೆ ಮೈ.
ಅಷ್ಟೇ, ಅವನಿಗೆ ಭಯ ಅಷ್ಟೇ, ಶಾಕ್ ಹೊಡೆದ ಭಯ ಆಯ್ತು, what ever.
ಭಯ ಅಲ್ಲ ಅದು.
So ಇವತ್ತು ನಾವಿಬ್ರು ಮ್ಯಾಚಿಂಗ್ ಮಾಡ್ಕೊಂಡು ಕೂತಿದ್ದೇವೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮತ್ತೊಮ್ಮೆ. ಇರ್ಲಿ. ಈಗ ಮೂರನೇ ಪ್ರಶ್ನೆ, ಎರಡು ಪ್ರಶ್ನೆಗೆ ಎಂತ
ಎಂತ ಇಲ್ಲ.
ಇಲ್ಲ ಆಯ್ತಾ, ಮ್ಯಾಚಿಂಗ್ ಅಲ್ಲ, ಎರಡು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇವೆ. ಮೂರನೇ ಪ್ರಶ್ನೆ, ಹಾಯ್, ನಿಮಗೆ ಯೂಟ್ಯೂಬ್ ಮಾಡೋಕೆ ಇನ್ಸ್ಪಿರೇಷನ್ ಯಾರು, ನಿಮ್ಮ ಮನೆಯಲ್ಲಿ ಫುಲ್ ಸಪೋರ್ಟ್ ಕೊಡ್ತಾರಾ ಅಂತ ಹೇಳಿ ವನಿತಾ ಎಂ ಅಂತ ಹೇಳೋರು ಕೇಳಿದ್ದಾರೆ. ಹಲೋ, ನನಗೆ ಯೂಟ್ಯೂಬ್ ಮಾಡಲಿಕ್ಕೆ ಇನ್ಸ್ಪಿರೇಷನ್ ವ್ಲಾಗ್ ವಿತ್ ಪ್ರಜ್ಞಾ ಅಂತ ಹೇಳುವವರಾಯ್ತಾ. ಅವರು ಕೂಡ ಅವರು ನಾನು ನೋಡಿದ ಹಾಗೆ 3 year back ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಅಲ್ಲಿವರೆಗೆ ನಂಗೊಂದು ಆಸೆ ಇತ್ತು, ನಾನು ಸಹ ಒಂದು ಯೂಟ್ಯೂಬ್ ಮಾಡಬೇಕು ಅಂತ ಹೇಳಿ. ಅವರೇ ಚಾನೆಲನ್ನು ನೋಡಿದ ನಂತರ ಓಕೆ ಫೈನ್, ನನಗೆ ಸಹ ಮಾಡಬಹುದು ಅಂತ ಹೇಳಿ ಒಂದು ಇನ್ಸ್ಪಿರೇಷನ್ ಆಯಿತು. ಆಮೇಲೆ ನಾನು ಇದನ್ನು ಸುಮಾರು ಜನರಲ್ಲಿ ಕೂಡ ಹೇಳಿದ್ದೇನೆ, ಮತ್ತು ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಕೂಡ ನಾನು ಹೇಳಿದ್ದೇನೆ ಆಯಿತಾ. ಮತ್ತು ಮನೆಯಲ್ಲಿ ಫುಲ್ ಸಪೋರ್ಟ್ ಕೊಡ್ತಾರಾ ಅಂತ ಹೇಳಿದರೆ ತಾಯಿ ಮನೆಯಲ್ಲಿ ಖಂಡಿತ ಫುಲ್ ಸಪೋರ್ಟ್ ಕೊಡ್ತಾರೆ. ನನ್ನ ಫ್ಯಾಮಿಲಿ ನೇಚರ್ ನೋಡುವಾಗಲೇ ನಿಮಗೆ ಗೊತ್ತಾಗ್ಬೋದು. ಹಾಗೆ ನನ್ನ ಗಂಡನ ಮನೆಯಲ್ಲಿ ಕೂಡ ಫುಲ್ ಸಪೋರ್ಟ್ ಕೊಡ್ತಾರೆ.
ಹೌದು, ಒಳ್ಳೆ ವಿಡಿಯೋ ಎಡಿಟ್ ಎಲ್ಲ ಮಾಡುದು ನಾನೇ, ಗೊತ್ತುಂಟಲ್ಲ ನಿಮಗೆ.
ಆದರೆ ನೀವು ಏನಿಲ್ಲ, ನಾನೇ ಮಾಡ್ಕೊಡೋದು ಆಯ್ತಾ. ನನ್ನ ಮಾವ ಅಷ್ಟಾಗಿ ಏನು ಅದಕ್ಕೆ ತಲೆ ಹಾಕೋದಿಲ್ಲ. ಆದ್ರೆ ಏನಾದ್ರೂ ಇದ್ರೆ ಯಾರಾದ್ರೂ ಅವರಲ್ಲಿ ಹೇಳ್ದಿದ್ರೆ ಮನೇಲಿ ಬಂದು ಹೇಳ್ತಾರೆ. ಮತ್ತೆ ಮನೇಲಿ ಒಟ್ಟು ಫುಲ್ ಸಪೋರ್ಟ್ ಕೊಡ್ತಾರೆ. ಮುಂದೆ ಸಹ ಉಂಟು, ಅದನ್ನ ಎಲಾಬೊರೇಟ್ ಮಾಡ್ಲಿಕ್ಕೆ ನಾನು ಹೇಳ್ತೇನೆ. ಅದೇ ಫುಲ್ ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ರೆ ಅತ್ತೆ ಕೂಡ ಒಂದು ಇಂಥದ್ದೊಂದು ರೆಸಿಪಿ ಮಾಡುವ, ಇದನ್ನೊಂದು ವಿಡಿಯೋ ಶೂಟ್ ಮಾಡಿಕೋ, ಹೀಗೆ ಹಾಕ್ಬೋದು ಅಂತೇಳಿ ಅವ್ರು ಕೂಡ ಸಜೆಷನ್ ಕೊಡ್ತಾ ಇರ್ತಾರೆ. ಹಾಗೆ ಗಂಡ ಎಲ್ಲ ಮೊದಲು ಮೊದಲು ಎಂತ ಅಷ್ಟು ಮಾತಾಡ್ತಿರ್ಲಿಲ್ಲ ಆಯ್ತಾ. ಆಮೇಲೆ ನಂತರ ನಂತರ ಅವರು ಕೂಡ ಹೇಳಲಿಕ್ಕೆ ಶುರು ಮಾಡಿದ್ರು, ನೀನ್ ಹಾಗೆ ಮಾಡು, ಹೀಗೆ ಚೇಂಜಸ್ ಮಾಡಿಕೋ ಅಂಥದ್ದೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ಯಾರಾದ್ರೂ ಏನಾದ್ರೂ ಹೇಳಿದ್ರು, ಅವರೇ ಹೊರಗಡೆ ಹೋದಾಗ ಯಾರಾದ್ರೂ ಸಿಕ್ಕಿ ಅದರ ಬಗ್ಗೆ ಕೂಡ ಬಂದು ಮನೇಲಿ ಹೇಳ್ತಾರೆ. ಸೊ ಫುಲ್ ಸಪೋರ್ಟ್ ಉಂಟು. ಇನ್ನು ನಾಲ್ಕನೇ ಪ್ರಶ್ನೆ, ಮನೆ ಮಕ್ಕಳು ಕೆಲಸದ ಜೊತೆಗೆ ಹಾಬೀಸ್ ಮೇಂಟೈನ್ ಮಾಡುದು ತುಂಬಾ ಕಷ್ಟ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀರಿ, ಟಿಪ್ಸ್ ಕೊಡಿ, ನನ್ನ ಹಾಬಿಗೆ ಸಮಯ ಕೊಡ್ಲಿಕ್ಕೆ ನಂಗೆ ಆಗ್ತಾನೆ ಇಲ್ಲ ಅಂತ ಹೇಳಿ ಸುಶಾನಿ ಲೈಫ್ ವ್ಲಾಗ್ಸ್ ಇವರು ಒಂದು ಪ್ರಶ್ನೆ ಕೇಳಿದ್ದಾರೆ ಆಯ್ತಾ. ಮನೆ ಕೆಲಸದ ನಡುವೆ ಹಾಬೀಸ್ ಮೇಂಟೈನ್ ಮಾಡುದು ತುಂಬಾ ಕಷ್ಟ, ಖಂಡಿತ ಕಷ್ಟ. ಅದ್ರಲ್ಲೂ ಈ ಎರಡು ಪಿಟ್ಟೆಗಳನ್ನು ಹಿಡ್ಕೊಂಡು ಮೇಂಟೈನ್ ಮಾಡುದು ಉಂಟಲ್ಲ, ಭಾರಿ ಕಷ್ಟ ಆಯ್ತಾ. ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತೀರಿ ಅಂತ ಕೇಳಿದ್ರೆ ನೀವು ಎಂತ ಹೇಳಿ ಆಗುದು,
ಪಿಟ್ಟೆ ಅಂತ ಅದು ಎಂತ ಅವಳು
ಮಕ್ಕಳು ಸಣ್ಣವರು. ಸೊ 6 ಗಂಟೆಗೆ ಅಥವಾ 5:45ರಿಂದ 6 ಗಂಟೆ ಒಳಗೆ ಏಳುದು ಅಂತ ಲೆಕ್ಕ ಆಯ್ತಾ. ಮತ್ತೆ ಅದು ಪುಟ್ಟಕ್ಕನ ಮೇಲೆ ಡಿಪೆಂಡ್ ಆಗ್ತದೆ ಹೇಗೆ ಏಳುದು ಅಂತ ಹೇಳಿ. ಅಂದ್ರೆ ಅವಳು ಸಣ್ಣದ ಕಾರಣ ಹಾಲೆಲ್ಲ ಕುಡಿಸುದು ಆ ಥರ ಎಲ್ಲ ಇರುವ ಕಾರಣ
ಅವಳೊಟ್ಟಿಗೆ ಮೆಲ್ಲ ಮಲಗುದಲ್ಲಿ.
ಅದು ಹಾಗಾಗ್ತದೆ ಒಮ್ಮೊಮ್ಮೆ ನಿದ್ದೆ ಕಣ್ಣಲ್ಲಿ, ಒಮ್ಮೊಮ್ಮೆ ಮಲಗಿ ಕೂಡ ಹೋಗ್ತದೆ.
ಮೊನ್ನೆಯಿಂದ ಎಷ್ಟು ಗಂಟೆಗೆ ಹೇಳುದು ಗೊತ್ತುಂಟ ಇವಳು ಇಲ್ಲಿ ಬಂದ ಮತ್ತೆ 9 ಗಂಟೆಗೆ.
ಏನಿಲ್ಲ, ನೀನು ಅಷ್ಟೆಲ್ಲ ಹೇಳಿ ನನ್ನನ್ನು ಕೆಳಗೆ ಮಾಡಬೇಡ. ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ದೇನೆ, ನಿನ್ನೆ ಬೇಗ ಎದ್ದಿದ್ದೇನೆ, ಅದಕ್ಕೆಲ್ಲ ಸಾಕ್ಷಿ ವಿಡಿಯೋಗಳೇ ಉಂಟು.
ಅದು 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 ಬರೀ ವಿಡಿಯೋ ಮಾಡ್ಲಿಕ್ಕೆ, ಇಲ್ಲದ್ರೆ ಹೇಳ್ತಿದ್ಲಾ?
ಏಳುದು ಪ್ರಶ್ನೆ, ಯಾಕೆ ಎದ್ದದ್ದು ಪ್ರಶ್ನೆ ಅಲ್ಲ, ಎದ್ದಿದ್ದೇನೆ ಬೆಳಿಗ್ಗೆ ಅಷ್ಟೇ, ಅದಿರ್ಲಿ ಈಗ. ಹಾಗೆ ಅಷ್ಟೊತ್ತಿಗೆ ಹೇಳ್ತೇನೆ, ಎದ್ದು ಫಸ್ಟ್ ನಾನು ಸ್ನಾನ ಮಾಡಿಕೊಂಡು ನನ್ನದಷ್ಟೊಂದು ಕೆಲಸಗಳು ಅಂತ ಇರ್ತದೆ, ನಾನು ಮನೆ ಕೆಲಸ ಮಾಡೋದು ಅದನ್ನೆಲ್ಲ ಮುಗಿಸ್ತೇನೆ. ಅದರ ನಡುವೆ ಪುಟ್ಟಕ್ಕ ಹೇಳ್ತಾಳೆ, ಅವರನ್ನು ಸಹ ಮೇಂಟೈನ್ ಮಾಡಿಕೊಂಡು, ಗೊತ್ತಿಲ್ಲ ಅದು ನೇಚರಲ್ಲಿ ಬಂದು ಹೋಗಿದೆ, ಅವರಿಬ್ಬರನ್ನ ಹಿಡ್ಕೊಂಡು ಮಾಡ್ತಾ ಹೋಗ್ತೇನೆ. ನಡುವೆ ಅವರ ಜೊತೆ ಬೊಬ್ಬೆ ಹೊಡೆಯುವುದು, ಆಮೇಲೆ ಏನೋ ಕೆಲಸಗಳು ತಿನ್ನೋದೆಲ್ಲ ಇರ್ತದೆ, ಅದನ್ನೆಲ್ಲ ಮಾಡಿಕೊಂಡು ಹೋಗ್ತೇನೆ ಆಯ್ತಾ. ಆಮೇಲೆ Tips ಕೊಡಿ ನಿಮ್ಮ ಹಾಬೀಸ್ ಮೇಂಟೈನ್ ಮಾಡಲಿಕ್ಕೆ ಅಂತ ಹೇಳಿ. ನನಗೆ ಸಹ ಇದು ಭಾರಿ ಕಷ್ಟ ಆಗ್ತದೆ. ನಾನು ಡ್ರಾಯಿಂಗ್ಸ್ ಮಾಡ್ತಿದ್ದೆ, ಆಮೇಲೆ ಏನೇನೋ ನನಗೆ ಬಂದ ಥಾಟ್ಗಳನ್ನೆಲ್ಲ ಪುಸ್ತಕದಲ್ಲಿ ಎಲ್ಲ ಬರೆಯುವ ಒಂದು ಅಭ್ಯಾಸ ಉಂಟು. ಅದು ತುಂಬ ಮಟ್ಟಿಗೆ ಕಡಿಮೆ ಆಗಿದೆ. ಆದರೆ ಈಗ ಬರೆಯುವ ಅಭ್ಯಾಸವನ್ನು ಮತ್ತೆ ಹೆಚ್ಚಿಸಿಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನನ್ನ ಒಂದು ಸೆಲ್ಫ್ ಮೋಟಿವೇಶನ್ಗೋಸ್ಕರ. ಮಕ್ಕಳು ಮಧ್ಯಾಹ್ನ ಮಲಗಿದಾಗ ಅವರನ್ನು ಮಲಗಿಸಿ ಪುಸ್ತಕ ಹಿಡ್ಕೊಂಡು ಬರಿತೇನೆ ಆಯ್ತಾ. ಪುಟ್ಟಕ್ಕನ ಹತ್ತಿರದಿಂದ ಎದ್ದು ಹೋದರೆ ಮಧ್ಯಾಹ್ನ ಅವಳು ಹೇಳ್ತಾಳೆ, ಸೊ ಅವಳ ಹತ್ರ ಒಂದು ಗಂಟೆ ಹೊತ್ತು ಕೂತ್ಕೊಳ್ಬೇಕಾಗ್ತದೆ. ನಿದ್ದೆ ಮಾಡಿದರೆ ನನಗೆ ಆಮೇಲೆ ತಲೆನೋವು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಿದ್ದೆ ಮಾಡೋದಿಲ್ಲ. ಆ ಟೈಮಲ್ಲಿ ಏನೆಲ್ಲ ಮನಸ್ಸಿಗೆ ತೋಚಿಸ್ತದೋ ಅದನ್ನೆಲ್ಲ ಬರಿತೇನೆ. ಸೊ ನಾನು ಆ ಥರ ಒಂದು ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡ್ತೇನೆ.
ನೋಡಿ, ನೆಕ್ಸ್ಟ್ ಫ್ಯೂಚರ್ ಕನ್ನಡ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಬರ್ಬೋದು ಇವಳ ಕವನ.
ಎಂತ ಹಾಗೆಂತ ಇಲ್ಲ ಆಯ್ತಾ.
ಮಕ್ಕಳು
ಆಮೇಲೆ ನೀವು ಯೂಟ್ಯೂಬ್ ಚಾನೆಲ್ ಮಾಡಲಿಕ್ಕೆ ಅತ್ತೆ ಮಾವನ ಸಪೋರ್ಟ್ ಉಂಟಾ? ಜಾಸ್ತಿ ಮೊಬೈಲ್ ಹಿಡ್ಕೊಂಡು ಇರ್ತೀರಾ ಅಲ್ವಾ, ಅದಕ್ಕೆ ಕೇಳಿದ್ದು. ಪ್ರಜ್ಞಾ ಬಿ ಹೈಡ್ ಆ ಥರ ಯಾರೊಬ್ರು, ಪ್ರಜ್ಞಾ ಫಸ್ಟ್ ಹೆಸರು, ಆಮೇಲೆ ಅದು ಯೂಟ್ಯೂಬಲ್ಲಿ ಏನೋ ಬಂದ ಹೆಸರು ಅದಾಗಿರ್ಬೋದು, ಗೊತ್ತಿಲ್ಲ, ಆ ಥರ ಕೇಳಿದ್ದಾರೆ ಆಯ್ತಾ. ನನ್ನ ಅತ್ತೆ ಮಾವನ ಸಪೋರ್ಟ್ 100% ಉಂಟು. ನಾನು ಆಗಲೇ ಹೇಳಿದ ಹಾಗೆ ನನ್ನ ಅತ್ತೆದಂತೂ ಫುಲ್ ಸಪೋರ್ಟ್ ಉಂಟು. ಮಾತಾಡಲಿಕ್ಕೆ ಅವರಿಗೆ ಅದೇ ಗೊತ್ತಾಗುದಿಲ್ಲ, ಬಟ್ ಅವರು ಬಿಹೈಂಡ್ the camera ನನಗೆ ತುಂಬ ಸಜೆಷನ್ ಕೊಡ್ತಾ ಇರ್ತಾರೆ, ಒಳ್ಳೇದು ಆ ಥರ ಮಾಡು, ಈ ಥರ ಮಾಡು, ಹೀಗೆ ಹೇಳಬಹುದು ಅಂತೆಲ್ಲ ಕೊಡ್ತಾ ಇರ್ತಾರೆ. ಇನ್ನು ನನ್ನ ಮಾವನಿಗೆ ಅದರ ಬಗ್ಗೆ ತಲೆಯೇ ಹಾಕುದಿಲ್ಲ ಅವರು. ಅವರಾಯ್ತು ಅವರ ಕೆಲಸ ಆಯ್ತು ಅಂತ ಅವರು ಇರುದಾಯ್ತಾ. ಹೊರಗಡೆ ಎಲ್ಲ ಈಗ ಫಂಕ್ಷನ್ ಅಟೆಂಡ್ ಮಾಡಿ ಬಂದಾಗ ಪೇಟೆಯಲ್ಲಿ ಯಾರು ಸಿಕ್ಕಿದ್ದು, ಪುಟ್ಟಕ್ಕ ನಾನು ಹೇಳಿದ್ರು, ಭಾರ್ಗವನನ್ ಕೇಳಿದ್ರು, MACHIMALE ಅಂತ ಕೇಳಿದ್ರು ಅಂತ ಸಂತೋಷದಲ್ಲಿ ಹೇಳಿಕೊಡ್ತಾರೆ. ಅವರ ಸಪೋರ್ಟ್ ಫುಲ್ ಉಂಟು. ಮೊಬೈಲ್ ಹಿಡ್ಕೊಂಡೇ ಇರ್ತೀರಲ್ಲ ಹಾಗೆ ಕೇಳಿದ್ದು ಅಂತ ಹೇಳಿದ್ರು. ಮೊಬೈಲ್ ಹಿಡ್ಕೊಂಡಿರೋದಿಲ್ಲ ಆಯ್ತಾ, ನಿಮಗೆ ಆ ವಿಡಿಯೋದ ಕ್ಷಣಕ್ಕೆ ಮಾತ್ರ ಮೊಬೈಲೇ ಕೈಯಲ್ಲಿರುವುದು ಅಂತ ಕಾಣ್ತದೆ. ಈಗ ನಾನು ದಿನದ 24 ಗಂಟೆಯೂ vlog ಮಾಡೋದಿಲ್ಲ ನೋಡಿ, ಒಂದು 15 ನಿಮಿಷ 20 ನಿಮಿಷ ಮ್ಯಾಕ್ಸಿಮಮ್ ಇರ್ತದೆ ಅಷ್ಟೇ. ಈಗ ನಾನು ಅಡಿಗೆ ಮಾಡ್ತಿದ್ದೇನೆ ಅಂತ ಹೇಳಿದ್ರೆ ಅದು ಶುರು ಮಾಡುವ ಮುಂಚೆ ಹೀಗೆ ಹಿಡ್ಕೊಂಡು ಮಾಡುವಾಗ 1 ನಿಮಿಷ ಆಗಿರ್ತದೆ. ಆಮೇಲೆ ನಡು ನಡುವೆ ಕೆಲಸವೂ ಆಗ್ತಾ ಇರ್ತದೆ, ಅದರ ಜೊತೆ ಮೊಬೈಲಲ್ಲಿ ವಿಡಿಯೋ ಶೂಟ್ ಕೂಡ ಆಗ್ತಾ ಇರ್ತದೆ. ಪಾಪ ಇವನಿಗೆ ಡ್ರಿಲ್ ಆಗ್ತಾ ಇರ್ಬೋದು, ಕೆಲಸ ಕೂಡ ಆಗ್ತಾ ಇರ್ತದೆ. ಎಷ್ಟೊತ್ತಿಗೂ ನಾನು ಮೊಬೈಲ್ ಹಿಡ್ಕೊಂಡಿರೋದಿಲ್ಲ, ನನ್ನ ಕೆಲಸಗಳನ್ನ ಮಾಡಿಕೊಂಡು ಅದರ ಜೊತೆ ಮೊಬೈಲ್ ಹಿಡ್ಕೊಂಡಿರ್ತೇನೆ. ಆಮೇಲೆ ಕೆಲಸ ಮುಗಿಸಿ ಮೊಬೈಲ್ ಓದ್ತೇನೆ, ರೀಲ್ಸ್ ನೋಡೋದಾಗಿರ್ಬೋದು, ಏನಾದರೂ ಪ್ಲಾನ್ ಮಾಡೋದಿಲ್ಲ ಮತ್ತೆ ಮಾಡೋದು. ಹಾಗಾಗಿ ಅವರೇನು ಹೇಳೋದಿಲ್ಲ ಆಯ್ತಾ, ಅದು ವಿಷಯ. ಇನ್ನು ನಿಮ್ಮ ಹೈಸ್ಕೂಲ್ ಬಗ್ಗೆ ಸ್ವಲ್ಪ ಹೇಳ್ಬಹುದಾ, ಫ್ರೆಂಡ್ಶಿಪ್ ಹೇಗೆಲ್ಲ ಇತ್ತು ಅಂತ
ಬಂತು,
ಕೀರ್ತಿ ಕೊಡುವ ಅಂತ ಹೇಳೋರು ಕೇಳಿದ್ದಾರೆ ಆಯ್ತಾ. ಧೈರ್ಯವಂತ ಖಂಡಿತ ಅಲ್ಲ, ಕೀರ್ತಿ ಕೊಡುವ ಓ ಹಾಗೆ ಪ್ರಾಣಿ ಹಿಂಸೆ ಮಹಾಪಾಪ ಅಲ್ವಾ.
ಅದಕ್ಕೆ ನೋವಾಗೋದು ಬೇಡ ಅಂತ.
ಕೀರ್ತಿ ಕೊಡುವ ನನಗೆ ತುಂಬಾ ಇಷ್ಟ ಆಯ್ತಾ ನೀವು. ಯಾಕಂತ ಹೇಳಿದ್ರೆ ನನಗೆ ನಿಮ್ಮನ್ನ ಈಗಲೂ ಚೆನ್ನಾಗಿ ನೆನಪುಂಟು. ನೀವು ತುಂಬಾ ಸಣ್ಣ ಇದ್ರಿ, ನಾನು ಹೈಸ್ಕೂಲಲ್ಲಿರುವಾಗ ನೀವು ಪ್ರೈಮರಿ ಸೆಕ್ಷನ್ ಅಲ್ಲಿ ಇದ್ರಿ. ನೀವು ಈಗ ಒಂದು ಸ್ಪೆಕ್ಸ್ ಇತ್ತು ಆಗ, ಅದು ನನಗೆ ಈಗ ಕೂಡ ನೆನಪುಂಟು. ನೀವು ನನ್ನ ಪ್ರತಿಯೊಂದು ವ್ಲಾಗಿಗೆ ಕಮೆಂಟ್ ಮಾಡ್ತೀರಾ, ಖುಷಿ ಆಗ್ತದೆ. ಈ ವ್ಲಾಗ್ ನೀವು ನೋಡ್ತೀರಾ ಗೊತ್ತಿಲ್ಲ, ನೋಡಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ನನಗೆ ಗೊತ್ತಾಗ್ತದೆ.
ಒಮ್ಮೆ ಮೆಲ್ಲ ಮಾತಾಡ, ನಾನು ಸಹ ಸ್ವಲ್ಪ ಮಾತಾಡ್ತೇನೆ ಅಲ್ಲ, ಅದೆಂತ ನಿಮ್ಮ ಜೂನಿಯರ್ ಅದು?
ಹಾಗಾ ಸರ್? ಎಸ್, ನನ್ನ ಜೂನಿಯರ್ ಅವಳು, ತುಂಬ ಜೂನಿಯರ್, ಪ್ರೈಮರಿಲಿ ಇದ್ಲು ಮೋಸ್ಟ್ಲಿ 3ನೇ ಕ್ಲಾಸು 4ನೇ ಕ್ಲಾಸಲ್ಲೋ ಇದ್ಲು ಆಯ್ತಾ. ಇದು question answer vlog ಅಲ್ಲ, ನಮ್ಮದು ಫನ್ನಿ vlog ಆಗ್ಬೋದು
ಮತ್ತೆ ನಾನಿಲ್ಲಿ ಕೂತ್ಕೊಂಡು ಎಂತ ಮಾಡುದು, ಎಂತ ಒಂದು ಫನ್ ಮಾಡ್ಬೇಕು.
ಅಲ್ವಾ?
ಹಾಂ,
ಅವನದ್ದು ಸಹ ಪ್ರಶ್ನೆ ಉಂಟು, ಹಾಗಾಗಿ ಅವನನ್ನು ಕೂತ್ಕೊಳಿಸಿದ್ದೇನೆ. ನನ್ನ ಹೈಸ್ಕೂಲ್ ಬಗ್ಗೆ ಹೇಳಿ ಅಂತ ಹೇಳಿದ್ರೆ, ವಿವೇಕಾನಂದ ಕನ್ನಡ ಮಾಧ್ಯಮ ತೆಂಕಿಲ, ಇಲ್ಲಿ ನಾನು ಕಲ್ತದ್ದು. ಮೊದಲು ಹಳೆ ಬಿಲ್ಡಿಂಗ್ ಅಲ್ಲಿತ್ತು, ಈಗ ವಿವೇಕಾನಂದ ಇಂಗ್ಲಿಷ್ ಮಾಧ್ಯಮ ಅಂತ ಉಂಟಲ್ಲ ಅಲ್ಲಿತ್ತು. ಈಗ ಅದು ಆ ಕಡೆ ಶಿಫ್ಟ್ ಆಗಿದೆ. ನಮಗೆ ಮಾತ್ರ ಫೀಲ್ ಆಗೋದು ಅದೇ ಬಿಲ್ಡಿಂಗ್ ಆಯ್ತಾ, ನಾವು ಕಲ್ತ ಕಾರಣ.
ಹೌದು, ನಮ್ಮ ಫ್ಲೋರ್, ನಮ್ಮ ಮೇಲೆ ಫ್ಲೋರ್ನ ಅಕ್ಕನ ಕ್ಲಾಸ್ ಇತ್ತು.
ಎಸ್, ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಮತ್ತೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಮೀಡಿಯಂ ಅಂದ್ರೆ ಅಲ್ಲಿ ಮಾಡಿದ್ದು. ಆಮೇಲೆ ಥರ್ಡ್ ಸ್ಟ್ಯಾಂಡರ್ಡ್ಗೆ ಅವನು ಇಂದ್ರಪ್ರಸ್ಥಕ್ಕೆ ಬಂದ. ನಾವು 10ನೇಲಿರುವಾಗ ಮನೆ ಸ್ವಂತ ಆಯ್ತು, ಶಿಫ್ಟ್ ಆಯ್ತು ಉಪ್ಪಿನಂಗಡಿಯ ಪೆರಿಯಡ್ಕದ ಬೊಳ್ಳಾವಿಗೆ.
ಶಿಫ್ಟ್
ಹಾಗಾಗಿ ಆಯ್ತಾ ಅಲ್ಲಿ ಕಲ್ತದ್ದು ನಾನು. ಆಮೇಲೆ ಫ್ರೆಂಡ್ಶಿಪ್ ಹೇಗೆಲ್ಲ ಇತ್ತು ಅಂತ ಹೇಳಿದ್ರೆ, ನನ್ನದು 1ನೇ ಕ್ಲಾಸಿಂದ ಲಾ ಕಾಲೇಜ್ನವರೆಗೂ ಉಂಟಲ್ಲ, ಸುಮಾರು ಶಾಲೆ ಚೇಂಜ್ ಆಗಿದೆ. ನನಗೆ ಒಂದು ಪರ್ಮನೆಂಟ್ ಫ್ರೆಂಡ್ ಅಂತ ಎಲ್ಲೂ ಸಿಗ್ಲಿಲ್ಲ. ಕಾಲ ಕಾಲಕ್ಕೆ ಬದಲಾದ ಎಂತ ವೇಷಭೂಷಣಗಳು ಬದಲಾದಾಗ ನನಗೆ ತುಂಬ
ಎಲ್ಲ ಕಡೆಯಿಂದ, ಎಲ್ಲ ಶಾಲೆಯಿಂದ ಓಡಿಸಿದ್ದೇವೆ ನಾವು.
ಜನ ಫ್ರೆಂಡ್ಶಿಪ್ ಸಿಕ್ಕಿದೆ. ಓಡಿಸಿದ್ದಲ್ಲ, ಮನೆ ಬಾಡಿಗೆ ಮನೆ ಇರುವಾಗ ಮನೆ ಬಾಡಿಗೆ ಬೇರೆ ಬೇರೆ ಮನೆಗೆ ಶಿಫ್ಟ್ ಆಗುವಾಗ ಆಬ್ವಿಯಸ್ಲಿ ಶಾಲೆ ಕೂಡ ಬದಲಾವಣೆ ಆಗ್ತಿತ್ತು. ಸುಮಾರು ಜನ ಫ್ರೆಂಡ್ಸ್ ಇದ್ರು, ಕೆಲವರು ಈಗಲೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಕೆಲವರು ಫಂಕ್ಷನಿಗೆ ಹೋದಾಗ ಸಿಗ್ತಾರೆ, ಖುಷಿ ಆಗ್ತದೆ ಆಯ್ತಾ. ಆಮೇಲೆ ನನಗೆ ಜಾಸ್ತಿ ಹೈಸ್ಕೂಲ್ ಬಗ್ಗೆ ಹೇಳಲಿಕ್ಕೆ ಇಷ್ಟ ಇಲ್ಲ ಅಷ್ಟೇ. ಆಮೇಲೆ ಅಷ್ಟೇ, ಯಾಕೆ ಅಂತ ಬರ್ಬೋದು ಇನ್ನು ಕಮೆಂಟಲ್ಲಿ ನೋಡುವ,
ನೀನು ಹೇಳಿದ ರೀತಿ ಹಾಗಿತ್ತು, ಅದಕ್ಕೆ ಬರ್ಬೋದು.
ಬರ್ಬೋದು. ಇಷ್ಟ ಇಲ್ಲ ಯಾಕಂತ ಹೇಳಿದ್ರೆ ಹೈಸ್ಕೂಲ್ ಅಂತ ಹೇಳಿದ್ರೆ ಡ್ರಿಲ್ ಅಂತಲೇ ಲೆಕ್ಕ. 10ನೇ ಕ್ಲಾಸ್ ಅನ್ನ ಉಂಟಲ್ಲ, ಅವರು ಒಳ್ಳೆ ಶಿಕ್ಷೆ ಹಾಗೆ ಮಾಡಿ ಹಾಕ್ತಾರೆ. ಹಾಗಾಗಿ ಹೈಸ್ಕೂಲ್ ಅಂತ ಹೇಳಿದ್ರೆ ಯಾರಿಗೂ ಇಷ್ಟ ಇರೋದಿಲ್ಲ ಆಯ್ತಾ, ಅಷ್ಟಕ್ಕೆ. ಆಮೇಲೆ ನಿಮ್ಮ ಮಗ ಎಷ್ಟನೇ ಏಜಲ್ಲಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು, ಅವನೇ ಬರಿತಾನ ಅಥವಾ ನೀವು ಬರೆಸ್ತೀರಾ? ಕಾವ್ಯ ಭಟ್ ಅಂತ ಹೇಳೋರು ಕೇಳಿದ್ದು. ಅವನು ಅವನ 3 ವರ್ಷ ಕಳೆದು 2 ತಿಂಗಳಾಗುವಾಗ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವನಿಗೆ ನಾನು ಸೀದಾ ಅಕ್ಷರ ಅಭ್ಯಾಸ ಮಾಡಿಸ್ಲಿಲ್ಲ. ಫಸ್ಟ್ ಅಡ್ಡಗೆರೆ ಹಾಕೋದು, ಆಮೇಲೆ slanting line, standing line, sleeping line ಆ ಥರ ಅಲ್ಲ, ಒಟ್ಟು ಫ್ರೀ ಹ್ಯಾಂಡ್ ಲೈನ್ಸನ್ನೆಲ್ಲ ಅಭ್ಯಾಸ ಮಾಡಿಸಿದ್ದು.
ಉದ್ದ
ಶಾಲೆಯಲ್ಲಿ ಕೂಡ ಅವನಿಗೆ ಅದನ್ನೇ ಅಭ್ಯಾಸ ಮಾಡಿಸಿದ್ದು, ನಾನು ಮನೆಯಲ್ಲಿ ಕೂಡ ಅದನ್ನೇ ಅಭ್ಯಾಸ ಮಾಡಿಸಿದ್ದು ಭಾರ್ಗವನಿಗೆ.
ಭಾರ್ಗವ ಮಾರ್ಗ
ಆಮೇಲೆ ಈಗ ಅವನು ಅ ಆ ಬರಿತಾನೆ, 1 2 3 ಬರಿತಾನೆ, A B C D ಇಷ್ಟು ಬರಿತಾನೆ. ಫಸ್ಟಿಗೆ ಹಿಡಿದು ಬರೆಸ್ತಿದ್ದೆ. ಆಮೇಲೆ ಈಗ ನೋಡ ನೀನು ಹೇಗೆ ಬರಿತೀನಿ, ನಿನಗೆ ಹೇಗಾಗ್ತದೆ ನೋಡು ಹಾಗೆ ಬರಿ ಅಂತ ಬಿಡ್ತಾನೆ, ಬರಿತಾನೆ. ಅವನ ಏಜಿಗೆ ಕರೆಕ್ಟಾಗಿ ಏನೋ ಚಂದ ಮಾಡಿ ಬರಿತಾನೆ, ಪರವಾಗಿಲ್ಲ.
ಸೊ ನಾನು ಈ ಥರ ಅಭ್ಯಾಸ ಮಾಡಿಸಿದ್ದು ಅವನಿಗೆ. ಆಮೇಲೆ ಬೇಕಿದ್ರೆ ಹೇಳಿ ಸಪ್ರೇಟ್ ಒಂದು vlog ಮಾಡ್ತೇನೆ ಅದ್ರ ಬಗ್ಗೆ, ಆಯಿತಾ? ನಿಮಗೆ ಸ್ಟಿಚಿಂಗ್ ಗೊತ್ತುಂಟಾ ಅಥವಾ ಕಲಿತಾ ಇದ್ದೀರಾ? ಬೇರೆ ಏನು ಹಾಬಿ ನಿಮ್ಮದು? ಶ್ರೀ ಅಂತ ಹೇಳೋರು, ಮತ್ತು ಪೂರ್ತಿ ಹೆಸರು ಇರಲಿಲ್ಲ ಅದರಲ್ಲಿ, ಶ್ರೀ 93P7G ಅಂತ ಏನೋ ಇತ್ತು. ಅವರು ಕೇಳಿದ್ದು, ನನಗೆ ಸ್ಟಿಚಿಂಗ್ ಗೊತ್ತುಂಟು, ಬೇಸಿಕ್ ಗೊತ್ತುಂಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಗೊತ್ತುಂಟು. ನಾನು ಸ್ಟಿಚಿಂಗ್ ಕ್ಲಾಸಿಗೆ ಹೋಗಿದ್ದೇನೆ. ಭಾರ್ಗವನ ಪ್ರೆಗ್ನೆಂಟ್ ಆಗೋ ಮುಂಚೆ 7 ತಿಂಗಳು ಸ್ಟಿಚಿಂಗ್ ಕ್ಲಾಸಿಗೆ ಹೋಗಿದ್ದೇನೆ. ಆಮೇಲೆ ಅರ್ಧದ ಇದು ಮಾನವ ರೀತಿ
ಇದಕ್ಕೆ ಸ್ಟಿಚಿಂಗ್ ಅಲ್ಲ, ನೀನು ಸ್ಟಿಚ್ ಹಾಕಿದ್ದಿಲ್ಲ ನೆನಪಿತ್ತು, ಅದನ್ನು ಹುಡುಕಿದ್ದೆ ನಾನು, ಸ್ಟಿಚ್ ಹಾಕಿದ್ದು ಉಂಟಾ?
ಅರ್ಧದಕ್ಕೆ ಪರ್ಧದಕ್ಕೆಲ್ಲ ಹಾಕಿಸ್ಕೊಳ್ತಾರೆ.
ಮತ್ತೆ ಸ್ಟಿಚಿಂಗ್ ಅದಕ್ಕೆ ಹಾಕುದಲ್ಲ,
ಅದಕ್ಕೆ ಅಂತಲೇ ಒಂದು ನಾನು ಫನ್ನಿ vlog ಮಾಡಿದ್ದೇನೆ, ಬೇಕಿದ್ರೆ ಲಿಂಕನ್ನು ಹುಡುಕಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೋಡ್ಕೊಂಡು ಬನ್ನಿ ಆಯ್ತಾ. ಮಾನವ ರೀತಿಯೆಲ್ಲ ತೆಗ್ದು
ಸ್ಟಿಚಿಂಗ್ ಬರ್ತದೆ ಅಂತ ನಾ ಪ್ರೂವ್ ಮಾಡ್ಲಿಕ್ಕೆ ಹೊರಟದ್ದು, ಇಲ್ಲಿ ಬರ್ತದೆ ಸ್ಟಿಚಿಂಗ್.
ಆಯ್ತಾ. ಸೊ 7 ತಿಂಗಳು ಕಲ್ತಿದ್ದೇನೆ. ಕಲಿತಾ ಇದ್ದೀರಾ ಅಂತ ಕೇಳಿದ್ರೆ ಖಂಡಿತ ನಾನು ಈಗಲೂ ಕಲಿತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಹೊಸ ಹೊಸತೆಲ್ಲ ನೋಡುವಾಗ ಕಲೀಲಿಕ್ಕೆ ಆಸೆ ಆಗ್ತದೆ, ಕಲಿತಾ ಇದ್ದೇನೆ, ಕಂಟಿನ್ಯೂಟಿ ಉಂಟು.
ಮಕ್ಕಳಿಗೆ ಅಂಗಿ ಚಡ್ಡಿ ಹೊಲಿಲಿಕ್ಕೆ.
ಹೌದು. ಬೇರೆ ಏನು ಹಾಬಿ ನಿಮಗೆ ಅಂತ ಹೇಳಿದ್ರೆ ಕವನ ಬರಿತೇನೆ, ಕತೆಗಳನ್ನು ಬರಿತೇನೆ ನನ್ನಷ್ಟಕ್ಕೆ. ಆಮೇಲೆ
ತಿಂತೇನೆ, ತಿನ್ನೋದಿಲ್ಲ.
ತಿಂತೇನೆ. ಆಮೇಲೆ ಡ್ರಾಯಿಂಗ್ಸನ್ನು ಕೂಡ ಮಾಡ್ತೇನೆ. ಈಗ ಪುಟ್ಟಕ್ಕೆ ಹುಟ್ಟಿದ ನಂತರ ಸ್ಟಾಪೇ ಆಗಿದೆ ಅಂತ ಹೇಳ್ಬೋದು. ನಾನು ಅದನ್ನು ಒಂದು ಸಪ್ರೇಟ್ vlog ಮಾಡ್ತೇನೆ, ನನ್ನ ಹಳೆ ಡ್ರಾಯಿಂಗ್ಗಳೆಲ್ಲ ಇರೋದನ್ನು ಒಂದು vlog ಮಾಡ್ತೇನೆ.
ನಾವಿಬ್ರು ಒಟ್ಟಿಗೆ ಡ್ರಾಯಿಂಗ್ ಕ್ಲಾಸಿಗೆಲ್ಲ ಹೋಗ್ತಿದ್ದೆವು.
ಹೋಗ್ತಿದ್ದೆ, ವಾವ್, ಅದೊಂದು ಬ್ಯೂಟಿಫುಲ್ ಮೆಮೊರಿ.
ನನ್ನ ಸೆವೆಂತ್ ಅಲ್ಲಿ ಒಬ್ರು ಸರ್ ಇದ್ರು, ಪ್ರವೀಣ್ ವರ್ಣ ಕುಟೀರ ಅಂತ.
ವರ್ಣಕುಟೀರ ಸರ್ ಅವರು ಪುತ್ತೂರಲ್ಲಿ ಉಂಟೀಗ ವರ್ಣಕುಟೀರ, ಅವ್ರು ಕ್ಲಾಸ್ ಮಾಡ್ತಾರೆ.
ಅವರಲ್ಲಿ ನಮ್ಮ ಸ್ಕೂಲ್ ಹತ್ರ ಒಂದು ಗೌರ್ಮೆಂಟ್ ಸ್ಕೂಲ್ ಇತ್ತು, ಅಲ್ಲಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ಸಂಜೆ ಸಂಜೆ ಇರ್ತಿದ್ದದ್ದು.
ಉಪ್ಪಿನಂಗಡಿ, ಬುಧವಾರ
ಎಷ್ಟು ದೊಡ್ಡ ಪ್ಲೈವುಡ್ ಅಲ್ಲಿ ಚಾರ್ಟ್ ಇಡುದು, ಅದಕ್ಕೆ ಹೀಗೆ ಯಾವುದೊಂದು ವಾರ ಅದಕ್ಕೆ ಹೀಗೆ ಚಾರ್ಟ್ ಹೀಗೆ ಗಮ್ ಟೇಪ್ ಎಳೆದು ಸ್ಟಾರ್ಟ್ ಮಾಡಲಿ.
ಬುಧವಾರವ ಶುಕ್ರವಾರವನು. ಸೂಪರ್. ನಾವಿಬ್ರು ಒಟ್ಟಿಗೆ ಹೋಗಿದ್ದೇವೆ. ಆಗ ನಾನು ಲಾ ಕಾಲೇಜಿನ ಥರ್ಡ್ ಇಯರ್ ಅಲ್ಲಿ ಇದ್ದೆ. ಅವನು ಮೋಸ್ಟ್ಲಿ ನಾನು ಥರ್ಡ್ ಇಯರ್ ಅಂತ ಹೇಳಿ, ಅವನು 7th 8th ಆ ಕ್ಲಾಸಲ್ಲಿ ಇದ್ದ.
ನನ್ನ ಸೆವೆಂತ್ ಅಲ್ಲಿ ಇದ್ದೆ.
100% ಅಷ್ಟು ಕರೆಕ್ಟ್ ಮಾಹಿತಿ ಅಂತ ಹೇಳಿ, 100% ಖಚಿತ ಮಾಹಿತಿ ಅಂತ.
100%.
ಆಮೇಲೆ ಈಗ ನಮ್ಮಿಬ್ಬರ ಇರುವ ಒಂದು ಪ್ರಶ್ನೆ ಬಂತು, ನಿಮ್ಮ ತಮ್ಮನ ಜೊತೆ ಸೀರಿಯಸ್ ಜಗಳ ಮಾಡಿದ್ದು ಯಾವಾಗ ಮತ್ತು ಯಾಕೆ?
ಅದು ಸುಮಾರು
ನಾನೀಗ ಅದು ಪ್ರಶ್ನೆ ಕೇಳಿದವರು ಯಾರು ಅಂತ ಬರ್ಕೊಳ್ಳದೆ ಮರ್ತೋದೆ. ಇರ್ಲಿ ಪರವಾಗಿಲ್ಲ, ಮತ್ತೆ ಹುಡುಕಿ ಹೇಳುವ, ಅಲ್ಲಿ ಕೆಳಗೆ ಬರೀವ ಯಾರನ್ನ. It's a big big question to deal with us. ಎಂತಂತ ಹೇಳಿದ್ರೆ ನಮಗೆ ಸೀರಿಯಸ್ ಆಗಿ ಜಗಳ ಅಂತ ಭಾರಿ ಕಡಿಮೆ ಆದದ್ದು. ಮತ್ತೆ ದಿನನಿತ್ಯದಲ್ಲಿ ಕಾಂಜಿ ಪಿಂಜಿ ಲಡಾಯಿಗಳು ಎಲ್ಲರಿಗಾಗುವಾಗೆ ಆಗ್ತಾ ಇರ್ತದೆ, ತಲೆಗೆ ಏರಿಕೊಳ್ಳುವಂಥದ್ದೆಲ್ಲ ಸುಮ್ಮನೆ ಕಚಪಚ ಅಂತ ಆಗ್ತದೆ. ಬಟ್ ಒಂದು 3-4 ಅಥವಾ 2-3 ಜಗಳ ಅಷ್ಟೇ ಸೀರಿಯಸ್ ಆಗಿ ಆದದ್ದು. ಅದರಲ್ಲಿ ಮಾತು ಬಿಟ್ಟು ಕೂತದ್ದು, ಮಾತು ಹೇಳ್ತೇನೆ, ಮಾತು ಬಿಟ್ಟು ಕೂತದ್ದು ಅಂತ ಹೇಳಿದ್ರೆ 2.
ಮಾತು ಬಿಟ್ಟು ಕೂತದ್ದು.
ದಿನಗಟ್ಟಲೆ ಮಾತು ಬಿಟ್ಟು ಕೂತದಲ್ಲ. ಇವತ್ತು ರಾತ್ರಿ ಮಾತು ಬಿಟ್ಟಿದ್ರೆ ನಾಳೆ ಮಧ್ಯಾಹ್ನ ಊಟದೊಳಗಾಗುವಾಗ ಸರಿಯಾಗಿದೆ.
ನನಗೊಂದೀಗ ನೆನಪಾಯ್ತು, ಅದು ಅಮ್ಮನಿಗೆ ನೆನಪುಂಟು ಎಲ್ಲ ಗೊತ್ತಿಲ್ಲ. ಚಿಕ್ಕದಿರುವಾಗ ಅಕ್ಕನೊಟ್ಟಿಗೆ ಒಂದು ಜಗಳ ಆಗಿತ್ತು. ಆಗ ನಾವು ಮಾತು ಬಿಟ್ಟಿದ್ದ ಅಂತ ನಿನ್ನತ್ತೊಂದು ಗ್ರೀನ್ ಸಗಣಿ ಕಲರ್ ಅಂಗಡಿದೊಂದು ಟೀ ಶರ್ಟ್ ಇತ್ತು ಮನೇಲಿ ಹಾಕೋದು, ನೆನಪುಂಟ? ಅದು ಈಗ ಸಹ ಅಥವಾ ಹಳೆ ಶರ್ಟ ಗೊತ್ತಿಲ್ಲ, ಅದು ನಿಂಗೆ ಹೇಳಿದಾನೆ ಇಲ್ಲೋ ನೆನಪಿಲ್ಲ. ನಾನು ರಾತ್ರಿ ಆ ಶರ್ಟ್ ಇಟ್ಕೊಂಡು ಕೂಗಿದ್ದೆ. ಆಗ ಅಮ್ಮನೊಟ್ಟಿಗೆ ಹೇಳಿದೆ, ನಂಗೆ ನೆನಪು ಈಗ ಆಯ್ತು. ಜಗಳ ಆದಾಗ ಮದುವೆ ಆಗುವ ಮುಂಚೆ ಇಲ್ಲಿ ಇದ್ದಿ ನೀನು, ಅಕ್ಕನೊಟ್ಟಿಗೆ ಜಗಳ ಮಾಡಿದೆ ಅಕ್ಕ ಅಂತ ಆ ಶರ್ಟ್ ಇಟ್ಕೊಂಡು ಕೂಗಿದ್ದೆ.
ನಾನು ಮದುವೆಗೆ ಮುಂಚೆಯಾ? ಹಾ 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 ಹೌದು, ಯಾಕೆಂತ ನೆನಪಿಲ್ಲ, ಆ ಒಂದು ಸೀನ್ ನೆನಪಾಯ್ತು. ನಾನು ಈ ಕೋಣೆಯಲ್ಲೇ ಮಲಗ್ತಿದ್ದೇನೆ.
ಇದೇ ಕೋಣೆಯಲ್ಲ ಅಮ್ಮನ ಒತ್ತಾರೆ ಮಾಡ್ತಿದ್ರು, ಅಮ್ಮನ ಹಿಂದೆ ಹೋಗಿ ಆ ಶರ್ಟ್ ಹಿಡ್ಕೊಂಡು ಕೂಗ್ತಿದ್ದೆ ನಾನು.
ಇವನಿಗೆ ಅಂತೂ ಇವತ್ತು ಇವನು ಕಂಪ್ಲೀಟ್ ಆಗಿರ್ಲಿಲ್ಲ.
ಈ ಹಾತೆ.
ಆ ಕೂರ್ಬಾಯಿ ಅವನನ್ನ ಚಂದ ಲಗಾಡಿ ತೆಗಿತಾ ಉಂಟು. ಸೊ ಯಾವುದು ಅದರಲ್ಲಿ ಒಂದು ಇನ್ಸಿಡೆಂಟ್ ಅನ್ನ ನಾನು ಹೇಳ್ತೇನೆ, ಶೇರ್ ಮಾಡಬಹುದಾದ ಆ ಒಂದು ಇನ್ಸಿಡೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಪುಟ್ಟಕ್ಕ ನನ್ನ ಹೊಟ್ಟೆ ಒಳಗಿದ್ಲು.
ಹ್ಮ್
ಇವನು ಕುಮಾರ ಪರ್ವತ ಟ್ರೆಕ್ಕಿಂಗ್ ಹೋಗಿ ಬಂದಿದ್ದ.
ಹ್ಮ್
ಆಗ ಈ ಮನೆ ರಿನೋವೇಷನ್ ಆಗ್ತಾ ಇತ್ತು. ಅಲ್ಲಿ ನಾನು ಸುಮಾರು ನನ್ನ ಹಿಂದಿನ ವ್ಲಾಗಲ್ಲೆಲ್ಲ ಈ ಮನೆ ರಿನೋವೇಷನ್ ಆದದ್ದೆಲ್ಲ ತೋರಿಸಿದ್ದೇನೆ. ಅಲ್ಲಿ ಎಂತ ಅಂತ ಹೇಳಿದ್ರೆ, ಇದು ಮಣ್ಣಿನ ಸಾರಣೆಯ ಗೋಡೆ ಆಯ್ತಾ ಅಲ್ಲಿ ಇದ್ದದ್ದು. ಅದನ್ನ ಇತ್ತು ಚಿಪ್ ಮಾಡ್ಬೇಕಿತ್ತು. ಎಂತ ಮಾಡುದು ಹೇಳಿದ ಅದಕ್ಕೆ, ಆ ಮಣ್ಣಿನ ಸಾರಣೆಯನ್ನ ಕಿತ್ತಿ ಕಿತ್ತಿ ತೆಗಿಬೇಕಿತ್ತು.
ಹ್ಮ್ ಕೆತ್ತನೆ ಮಾಡಿ ಚೆಕ್ ಮಾಡ್ಕೊಳ್ಳಿ.
ಯಾಕಂತ ಹೇಳಿದ್ರೆ ಸಿಮೆಂಟಲ್ಲಿ ಸಾರಣೆ ಅದು ಸಾರಣೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಸಿಕ್ಲಿಕ್ಕೋಸ್ಕರ ಅದನ್ನೆಲ್ಲ ಕಿತ್ತಿ ತೆಗಿಬೇಕಿತ್ತು.
ಗ್ರಿಪ್ ಸಿಗ್ಲಿಕ್ಕೆ
ವರ್ಕರ್ಸ್ ಮಾಡಿದ್ರೆ ಒಂದು ವಾರ ಮುಂದೆ ಹೋಗ್ತಿತ್ತು ಕೆಲಸಗಳು.
ದಿನ ಆಗ್ತದೆ.
ನಾವು ಮಾಡಿ ರಾತ್ರಿ ಎಲ್ಲ ತೆಗ್ದಿಟ್ರೆ ಮರುದಿನ ಅವರಿಗೆ ಬಂದು ಸಾರಣೆ ಮಾಡ್ಲಿಕ್ಕೆ ಸುಲಭ ಆಗ್ತಿತ್ತು. ನನಗೆ ಡೆಲಿವರಿಗೆ ಟೈಮ್ ಆಗ್ತಾ ಬಂದಿದೆ, ಒಂದು ತಿಂಗಳಷ್ಟೇ ಇದ್ದದ್ದು. ಮತ್ತು ನಾನು ಇಲ್ಲಿಂದ ಹೋಗಿದ್ದೆ ನನ್ನ ಗಂಡನ ಮನೆಗೆ, ಅದೆಲ್ಲ ಬೇರೆ ಕತೆ. ಇವನು ಕುಮಾರ ಪರ್ವತ ಟ್ರೆಕ್ಕಿಂಗ್ ಆ್ಯಕ್ಚುಲಿ ನಾವು ಅವನನ್ನು ಹೋಗಬೇಡ ಅಂತ ಹೇಳಿಲ್ಲ, ಮನೆಯಲ್ಲಿ ಕೆಲಸ ಆಗ್ತಾ ಇದ್ರು. ಹೋಗುತ್ತಲೇ ಹೇಳಿದ್ದೇವೆ. ಯಾಕಂತ ಹೇಳಿ ಅವನು ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಫಾರ್ the first time ಕೇಳಿದ್ದು ಅವನು, ನಾನು ಹೋಗ್ಬೇಕಾ ನನ್ನ ಫ್ರೆಂಡ್ಗಳ ಜೊತೆ ಅಂತ. ಹಾಗಾಗಿ ಅಪ್ಪ ಅಮ್ಮ ಒಂದು ಟೀಮ್ ಇತ್ತು ಅವರದ್ದು, ಅದ್ರಲ್ಲಿ ಫ್ರೆಂಡ್ಸ್ ಸೇರಿ ಹೋದದ್ದು.
ಫ್ರೆಂಡ್ಸ್ಗಳ ಜೊತೆ ಹೋದದಲ್ಲ, ಅದೊಂದು ಅದೇ ಬೇರೆ ಇತ್ತು. ಅದರಲ್ಲಿ ನಾವು ಒಂದು ಎರಡು ಮೂರು ಜನ ಫ್ರೆಂಡ್ಸ್ ಹೋದ.
ಸೊ ಫಸ್ಟ್ ಟೈಮ್ ಕೇಳಿದ ಕಾರಣ ಹೋಗು ಅಂತ ಅಪ್ಪ ಅಮ್ಮ ನಾನು ಎಲ್ಲ ಹೇಳಿದ್ದೆವು. ವಿಷಯ ಏನು ಅಂತ ಹೇಳಿದ್ರೆ, ಅವ್ನು ಟ್ರೆಕ್ಕಿಂಗ್ ಇಂದ ಬಂದಿದ್ದಾನೆ ಆ ದಿವಸ ಸಂಜೆ. ನಾನು ಅವನಲ್ಲಿ ಫಸ್ಟಿಗೆ ಕರೆದಿದ್ದೆ, ಬಾ ಅಕ್ಷಯ ಚಿಪ್ ಮಾಡುವ, ನಾನು ಅಪ್ಪ ಮಾತ್ರ ಮಾಡ್ತಾ ಇದ್ದೇವೆ, ಕಷ್ಟ ಆಗ್ತದೆ ಸ್ವಲ್ಪ. ನಾನು ಇವತ್ತೆಂತಕ್ಕೆ ಇಲ್ಲ, ನನಗೆ ಬಚ್ತದೆ, ನಾಳಿಂದ ಎಂತ ಕೆಲಸ ಹೇಳಿದ್ರು ನಾನು ಮಾಡ್ತೇನೆ ಅಂತ ಹೇಳಿದ್ದ.
ಅದೇ ಅದೇ ಅಥವಾ ನೀವು ಗುಡಿಸ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ ನಂಗೆ ನೆನಪಿಲ್ಲ ಅದು.
ಸ್ನಾನ ಎಲ್ಲ ಆಗಿತ್ತು ಅವನದ್ದಾಗ ಬಂದು.
ಹ್ಮ್.
ಅವನು ಹೇಳಿದ್ದ ಹಾಗೆ ಇದು ಮೊಬೈಲ್ ಒತ್ತುತ್ತಾ ಇದ್ದ, ಅಂದ್ರೆ ಅಲ್ಲಿ ಹೋದ ಫೋಟೋಸನ್ನ ನೋಡುದು, ಖುಷಿ ಪಡುದು, ಅದೇ ಇರ್ತದಲ್ಲ ಅವನದೇ ಲೋಕದಲ್ಲಿ ಅವನಿದ್ದ. ಸತ್ಯವಾಗಿ ಅದ್ರಲ್ಲಿ ಅವನದ್ದು ತಪ್ಪೆಂತ ಇರ್ಲಿಲ್ಲ ಆಯ್ತಾ. ಆಯ್ತಾ ನನಗೆ ಪರ್ಸನಲ್ ಆಗಿ ನನಗೂ ಸುಸ್ತಾಗ್ತಿತ್ತು, ನಾನು ಪ್ರೆಗ್ನೆಂಟ್ ಆಗಿದ್ದಲ್ಲ, ಅಪ್ಪ ಒಬ್ಬರೇ ಮಾಡ್ತಿದ್ದಾರೆ, ನಾನು ಕೂಡ ಸೇರಿಕೊಂಡು ಮಾಡ್ತಿದ್ದೆ. ಅಪ್ಪ ಹೇಳ್ತಿದ್ರು ನೀನು ಮಾಡಬೇಡ ಮಾಡಬೇಡ ಬಿಡು, ತೊಂದರೆ ಇಲ್ಲ, ನಾನು ಒಬ್ಬನೇ ಮಾಡ್ತೇನೆ ಅಂತ. ನನಗಪ್ಪ ನಾನು ಒಬ್ಬರನ್ನೇ ಬಿಡ್ಲಿಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಹೆಣ್ಮಕ್ಳಂದ್ರೆ ಹಾಗೆ, ಗಂಡು ಮಕ್ಳು ಹಾಗೆ ಇರ್ತಾರೆ, ಆದ್ರೆ ಹೆಣ್ಮಕ್ಳಿಗೆ ಸ್ವಲ್ಪ ಜಾಸ್ತಿ ಆ ಥರದ್ದೆಲ್ಲ ತಾಯಿ ಮನೆ ಅಂತ ಹೇಳಿ ಬಂದಾಗ.
ಆಗ ಎಂತಾಗಿತ್ತು ಅಂತ ಹೇಳಿದ್ರೆ, ನಾನು ಹೇಳಿದೆ ಅವನಲ್ಲಿ, ಆಗ ಅಪ್ಪ ಡ್ರಮ್ ಮೇಲೆ ಹತ್ತಿ ನಿಂತಿದ್ರು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಾಲಿಡಬೇಕಿತ್ತು, ಹಿಡಿಲಿಕ್ಕೆ ನಾನೊಬ್ಳೇ ಇದ್ದದ್ದು. ಎಂತಾಯ್ತು ಅಂತ ಹೇಳಿದ್ರೆ ಅಪ್ಪನ ಕಾಲು ಸ್ಲಿಪ್ ಆಯ್ತು, ಬೀಳ್ಲಿಕ್ಕೆ ಆದ್ರು ಅಪ್ಪ. ಅದು ನನಗೆ ಸಡನ್ ಕೋಪ ಬಂತು. ಯಾಕಂತ ಹೇಳಿದ್ರೆ ಅಪ್ಪ ಬೀಳ್ಲಿಕ್ಕಾಗಿದ್ದಾರೆ, ಇವನು ಬರ್ಲಿಲ್ಲ ಹಿಡ್ಕೊಳ್ಳಿಕ್ಕೆ, ನನಗೆ ಅಷ್ಟೇ ತಲೆಗೆ ಬಂದದ್ದು.
ನಂಗೆ ವಿಷಯ ಗೊತ್ತಿಲ್ಲ, ನಾ ಹೊರಗಡೆ ಇದ್ದೆ.
ಇವನು ಹೊರಗಡೆ ಇದ್ದ, ಅವನಿಗೆ ಎಂತ ವಿಷಯ ಗೊತ್ತಿರ್ತದೆ, ಇವ್ರ ಮೇಲೆ ಹತ್ತಿದ್ದಾರೆ ಆಚೆ ದಾಟ್ಬೇಕು ಅಂತ ಇವನಿಗೆ ಹೇಗೆ ಗೊತ್ತಿರ್ತದೆ. ನಾನು ಒಬ್ಬೊಬ್ಬ ಹೊಡೆದು, ಎಂತ ಅಕ್ಷಯ ಕಣ್ಣು ಕಾಣೋದಿಲ್ವಾ, ಇಲ್ಲಿ ನಾನು ಮತ್ತೆ ಅಪ್ಪ ಮಾತ್ರ ಮಾಡ್ತಾ ಇದ್ದೇವೆ, ಹವೇಕದಲ್ಲೇ ಹೇಳ್ತಾನೆ, ನೀನು ಒಂಚೂರು ಬಂದು ಸೇರ್ಲಾಹುತ್ತಿಲ್ಲ ಕೆಲಸಕ್ಕೆ, ಇಲ್ಲಿ ಅಪ್ಪ ಬೀಳ್ಲಾಯ್ತು, ಬಿದ್ದು ಸೊಂಟ ಮುರಿದ್ರೆ ಎಂತ ಗತಿ ಅಂತ ಜೋರ್ ಮಾಡಿದೆ ಆಯ್ತಾ. ಅವನು ಹುಡುಗ, ಅವನಿಗೂ ಹೋಗಿ ಬಂದು ಸುಸ್ತಾಗಿರ್ತದೆ, ಅವನಿಗೆ ತಲೆಗೆ ರಮ್ಮ ಏರಿತ್ತು. ಅವನೆಂತ ಹೇಳಿದ,
ನಂಗೆ ಸರಿ ನೆನಪು, ನಾನಂತೂ ಬೈದಿದ್ದೆ ಡ್ರಮ್ ಹಿಡಿಲಿಕ್ಕೆ ಬನ್ನಿ ಅಂತ ಹೇಳಿದ್ರೆ ಬರುದಿಲ್ಲ.
ಹಾ ಕರೆಕ್ಟ್, ಅದೇ ಹೇಳಿದ್ದು ನೀನು.
ನನಗೆ ಎಂತ ಇಲ್ಲಿ ಕನಸು ಕಾಣ್ತದೆ, ನಾನು ಈಚೆ ರೂಮಲ್ಲಿ ಇದ್ದೇನೆ, ಈಚೆ ಹೊರಗಡೆ ಇದ್ದೇನೆ.
ಹ್ಮ್
ಡ್ರಮ್ ನಾನು ಬಂದ ನಾನು ಅಂತ ಹೇಳಿದ್ದೆ ಬಂದಾಗ್ಲೇ, ಇವತ್ತು ನಂಗೆ ಎಂತ ಕೆಲಸ ಮಾಡ್ಲಿಕ್ಕೆ ಕೂಡ್ಲಿಕ್ಕಿಲ್ಲ. ಅದೇ ಎಂತಂದ್ರೆ ನಾವು ಮುಂಚಿನ ದಿವಸ ಹೋದದ್ದು, ಅಲ್ಲಿ ಎರಡು ಬೆಟ್ಟ ಹತ್ಲಿಕ್ಕಿತ್ತು. ನಾವು ಫಸ್ಟ್ ಬೆಟ್ಟ ಹತ್ತಿ ಅಲ್ಲಿ ನೈಟ್ ಒಂದು ಕಡೆ ಅಲ್ಲಿ ಒಂದು ಭಟ್ರ ಮನೆ ಅಂತ ಉಂಟು ನಡು ಬೆಟ್ಟದಲ್ಲಿ, ಅಲ್ಲಿ ಇಷ್ಟೇ ಆಗಿ ನೆಕ್ಸ್ಟ್ ದಿನ ಬೆಳಿಗ್ಗೆ ಹತ್ತಿ ಹಾಗೆಲ್ಲ ಇಳಿದು ಬಂದಿದ್ದದ್ದು. ಬಂದಾಗಲೇ ಹೇಳಿದ್ದೆ ನಾನು ಬರುವಾಗಲೇ ಎಷ್ಟು 6 ಗಂಟೆ ಆಗಿದೆ ಅಂತ, 7 ಗಂಟೆ ಏನಾಗಿದೆ.
ಹ್ಮ್ ಹ್ಮ್ 6 ಗಂಟೆ.
ಮತ್ತು ನಾನು ಯಾವ ಕೆಲಸಕ್ಕೂ ಸೇರುದಿಲ್ಲ, ಎಂತಾರು ಒತ್ತಾರೆ ಇದ್ರೆ ಲಾಸ್ಟಿಗೆ ಸೇರ್ತೇನೆ, ಮತ್ತು ನನಗೆ ಕೈ ಕಾಲೆಲ್ಲ ನೋವಾಗ್ತದೆ, ಯಾವುದಕ್ಕಿಲ್ಲ ಅಂತ ಫಸ್ಟಿಗೆ ಹೇಳಿ ಹೋಗಿದ್ದೆ. ಇಲ್ಲಿ ಡ್ರಮ್ ಇವರದ್ದು ಎಂತ ಸ್ಲಿಪ್ ಆಗಿದೆ, ನಂಗೆ ವಿಷಯ ಗೊತ್ತಿಲ್ಲ. ಡ್ರಮ್ ಹಿಡಿಲಿಕ್ಕೆ ಬಾ ಅಂತ ಹೇಳಿದ್ರೆ ನಾನು ಬರುದಿಲ್ಲ, ನಂಗೆ ಅದಕ್ಕೆ ಎಂತಕ್ಕೆ ಬೈಯುದು ಅಂತ ನಂಗೆ ಏರಿತು, ನಾನು ಎಂತಕ್ಕೆ ಸುಮ್ಮನೆ ಬೈಸ್ಕೊಳ್ಬೇಕು ಅಂತ.
ಹಾಂ ಹಾಂ ದೊಡ್ಡ ಹಾಗೆ ವಾದ ವಾದ ಆಯ್ತು.
ಅದು ದೊಡ್ಡ ಜಗಳ. ಮತ್ತೆ ಕೆತ್ತಿದ್ರು.
ಆಮೇಲೆ ನಾನು ದೊಡ್ಡ ಜನಗೆ ನನ್ನದೇ ತಪ್ಪು, ಹೌದು ಕೊಟ್ಟ ನಂತರ ನಾನು ಇಲ್ಲಿ ಆಡಳಿತಕ್ಕೆ ಬರಬಾರ್ದಿತ್ತು, ಹಾಗೆ ಅಪ್ಪನಿಗೂ ಬೇಸರ ಆಯ್ತು, ಅವನಿಗೆ ಸಹ ಬೇಸರ ಆಯ್ತು. ಲಾಸ್ಟಿಗೆ ನಾವೀಗ ಗಲಾಟೆ ಮಾಡ್ಕೊಳ್ತೇವೆ ಅಂತ ಅಲ್ಲಿಂದ ಬೊಬ್ಬೆ ಹಿಡ್ತಿದ್ದೇವೆ,
ನಾವಿಲ್ಲಿ ವಿಡಿಯೋ ಮಾಡ್ತಿದ್ದೆ, ನಿಮ್ಮದು ಎಂತ ಬೊಬ್ಬೆ.
ವಿಡಿಯೋ ಮಾಡ್ತಿದ್ದೇವೆ, ನಿಮ್ಮದೆಂತ ನಾವು ಜಗಳ ಮಾಡ್ಕೊಳ್ತಿದ್ದೇವೆ ಈಗ ಅಂತ ಅನ್ಕೊಂಡು ಬೊಬ್ಬೆ ಹಿಡಿತಿದ್ದಾರೆ ಅಲ್ಲಿ. ಹಾಲು ತಂದದ್ದು ನನ್ನಮ್ಮ ನನಗೆ. ಆಯ್ತಾ, ಸೊ ಹಾಗೆಲ್ಲ ಆಯ್ತಾ, ಬೊಬ್ಬೆ ಹೊಡೆದೆಲ್ಲ ಆಯ್ತಾ.
ಮತ್ತೆ ಕೆತ್ತಿದ್ದೇನೆ ನಾನು ಕೂತ್ಕೊಂಡು,
ನಾನು ಮತ್ತೆ ಆ ಸಿಟ್ಟಲ್ಲಿ ಅವನು ಕುತ್ಕೊಂಡು ಕೆತ್ತಲಿಕ್ಕೆ ಶುರು ಮಾಡಿದ್ದಾನೆ.
ಇಡೀ ಗೋಡೆ ಕೆತ್ತಿ ಮುಗಿಸಿದ್ದೇನೆ, ಊಟಕ್ಕೆ ಸಹ ಬರ್ಲಿಲ್ಲ.
ಇಡೀ ಇಲ್ಲ ಇಲ್ಲ ವೇಟ್ ಆಗ್ಲಿಲ್ಲ.
ನಂಗೆ ನೆನಪುಂಟು, ಆ ಮೇಲೆ ಪೋರ್ಷನ್ ಫುಲ್ ಕೆತ್ತಿದ್ದೇನೆ.
ಮೇಲಿನ ಒಂದಷ್ಟು ಪೋರ್ಷನ್ ಉಂಟು, ಈಗ ಬಾಗಿಲಿನಿಂದ ಮೇಲೆ ಈ ಥರದ್ದು ಅದು ಫುಲ್ ಪೋರ್ಷನ್ ಕೆತ್ತಲಿಕ್ಕೆ ಶುರು ಮಾಡಿದ್ದಾನೆ, ಫುಲ್ ಕೆತ್ತಿದ್ದಾನೆ. ಅಪ್ಪನದ್ದು ನನ್ನದು ಲಾಸ್ಟಿಗೆ ಬೊಬ್ಬೆ, ಅಪ್ಪನದ್ದು ಎಸ್ಪೆಷಲಿ. ಆಗ ಬಂದಾಗ ಸೇರ್ಲಿಲ್ಲ, ಈಗ ನಿಮ್ಮದು ಸಿಟ್ಟಲ್ಲಿ ಇಷ್ಟು ಸೇರಿಕೊಂಡು ಹಠದಲ್ಲಿ ಎಂತ ಮಾಡುದು, ನಿಮ್ಮದೆಂತ ಅಷ್ಟು ಕೋಪ ಅಂತೆಲ್ಲ. ನೆಕ್ಸ್ಟ್ ಅಪ್ಪನದ್ದು ನೆಕ್ಸ್ಟ್ ಹೇಗೋ ಅದು ಸಮಾಧಾನ ಆಯ್ತು, ಅಷ್ಟು ಫುಲ್ ಪೋರ್ಷನ್. ಮರು ದಿವಸ ಅದು ತಣ್ಣಗೆ ಆಯ್ತು. ಮತ್ತೆ ಕ್ಲಾರಿಫಿಕೇಶನ್ ಇರ್ತದಲ್ಲ, ನೀ ಹಾಗೆ ಹೇಳಿದ್ದಕ್ಕೆ ನಾ ಹೀಗೆ ಹೇಳಿದ್ದು, ನಾನು ಹೀಗೆ ಹೇಳಿದ್ದಕ್ಕೆ ನೀ ಹೀಗೆ ಹೇಳಿದ್ದು ಅಂತ. ಸೊ ರೀಸೆಂಟ್ ಆಗಿ ಆದ ದೊಡ್ಡ ಜಗಳ ಅಂತ ಹೇಳಿದ್ರೆ ಅದುವೇ. ಒಟ್ಟು ಒಂದು 3 ಜಗಳ ದೊಡ್ಡದೇನೋ ಆಗಿದೆ. ಅದರಲ್ಲಿ ಒಂದು ಹೇಳುವ ಹಾಗಿಲ್ಲ, ಅದು ನಮ್ಮ ಫ್ಯಾಮಿಲಿದ್ದು. ಸೊ ಇದು ಹೇಳ್ಬಹುದಾದ ಒಂದು ಫನ್ನಿ ಆಗಿ ಒಂದು ತಲೆಗೆ ಏರಿದಂತ ಒಂದು ಇನ್ಸಿಡೆಂಟ್ ಅದು.
ಇನ್ನೊಂದು ನೆನಪುಂಟ, ಅದು ಆಕ್ಚುಲಿ ಚಾಕ್ಲೇಟ್ ವಿಷಯ ಅಂತ.
ನನಗುಂಟಲ್ಲ ಕೊಟ್ಟಾಗ್ಲೇ ತಿನ್ನುವ ಅಭ್ಯಾಸ ಇಲ್ಲ.
ಚಿಕ್ಕದಿರುವಾಗ ನಾನೆಷ್ಟು ಏಯ್ತಲ್ಲಿ ಇರ್ಬೇಕು ಅಂತ, ಈ ಅಪ್ಪ ಚಾಕ್ಲೇಟ್ಸ್ ಎಲ್ಲ ತರ್ತಿದ್ದ ಅಥವಾ ಯಾರೋ ಕೊಟ್ಟ ಚಾಕ್ಲೇಟ್ಸ್ ರಾಶಿ ಚಾಕ್ಲೇಟ್ಸ್ ಇತ್ತು. ನನಗಂದು ಮರ್ಲೆ ಅಂತ ಚಾಕ್ಲೇಟ್ ತಂದಾಗ ಎಲ್ಲ ತಿಂದು ತಿಂದು ನೋಡು ಅಂತ ತಿಂದು ಮುಗಿಸುದು. ಇವಳು ಕಟ್ಟಿ ಇಡುದು, ಒಂದು ವಾರ ಎರಡು ವಾರ ಕಟ್ಟಿ ಇಡುದು, ಮತ್ತೆ ಯಾವಾಗಲೂ ಯೋಚನೆ ಅದಕ್ಕೆ ತೆಗೆದು ನನ್ನ ಎದುರು ಚಂದ ತಿನ್ನುದು.
ಇವನ ಎದುರು ಅಂತೂ ತಿಂತಿರ್ಲಿಲ್ಲ ಆಯ್ತಾ, ನಾನ್ ತಿನ್ನೋದು ನನ್ನ ಅಷ್ಟಕ್ಕೆ ತಿಂತಿದ್ದೆ.
ಒಟ್ಟು ತಿನ್ನುದು ನನ್ನ ಎದುರು, ಅದು ನನ್ನ ಎದುರು.
ಇವನಿಗೆ ಗಲಾಟೆ ಆಗ ನನಗೆ ಕೊಡು ಅಂತ, ನಿನ್ನದು ತಿಂದಾಗಿದ್ದಲ್ಲ ಇದು ನನ್ನ ಪಾಲು ಅಂತ ನನ್ನದು.
ಇದು ನನ್ನ ಬಲ. ಅದು ದೊಡ್ಡ ಜಗಳ ಶುರು ಆಯ್ತು.
ಒಂದು ದಿವಸ ಅಪ್ಪನಿಗೆ ಸುಸ್ತಾಗಿತ್ತು ಕೆಲಸ ಮಾಡಿ ಬಂದು, ಸಿಟ್ಟು ಬಂದು ಅಪ್ಪ ನನ್ನ ಚಾಕ್ಲೇಟ್ ಅನ್ನೆಲ್ಲ ಬೈದು ಉಂಟಲ್ಲ ತೆಗೆದು ಅಂಗಳಕ್ಕೆ ಬಿಸಾಕಿದ್ರು.
ಅಪ್ಪ ಮಲ್ಕೊಂಡಿದ್ರು, ಅಪ್ಪನಿಗೆ ಎಲ್ಲ ಜಾಲಿಂದ ಹೊರಗೆ ಕಿಟಕಿಯಿಂದ.
ಅವನಿಗೆ ಪಾಪ ಅಂತ ಆಯ್ತಾಗ ಮತ್ತೆ ಅವನ ಬಾಯಿಂದಲೇ ಬಂತು, ಎನ್ನ ಪಾಲು ತಿಂದ ಆಯ್ತು, ಅದು ಅಕ್ಕನದ್ದೇ ಪಾಲು ಏನ್ ಬೇಕು ಅಂತ. ಅಪ್ಪನಿಗೆ ಸಾಗ ಬೇಸರ ಆಯ್ತು, ನನ್ನದೆಂತ ತಪ್ಪಿಲ್ಲ ಅಂತ ಹೇಳಿ.
ನಾನು ಶರ್ಟ್ ಹಾಕದೆ ಕೂತಿದ್ದೆ ಕೆಳಗೆ, ಐದು ಬೆರಳು ಹಚ್ಚಿ ಹಾಗೆ ಬಂದದ್ದು.
ಅಪ್ಪನವ್ರ ಕೈಯಿಂದ ಪೆಟ್ಟು.
ನಾನು ಒಪ್ಪಿಕೊಂಡೆ ಮತ್ತೆ ಎಂತಕ್ಕೆ ಜಗಳ ಸ್ಟಾರ್ಟ್ ಮಾಡಿದೆ ಈಗ ಎಲ್ಲ ತಿಂದದ್ದು ಆಗಿದೆ, ಮತ್ತೆ ಎಂತಕ್ಕೆ ಹಾಕೋದಕ್ಕೆ ಕಣ್ಣು ಹಾಕೋದು
ಒಪ್ಪಿಕೊಂಡದ್ದು. ಬೇಸರ ಆಗಿದೆ ಅಪ್ಪನಿಗೆ ಮತ್ತೆ ಇವನಿಗೆ, ಪಾಪಚ್ಚಿ ಅಂತ ಕೂಗಿಸಿದ್ದಲ್ಲ.
ಹೇಳಿ.
ಹಾಗೆ ಒಂದು ಕ್ವಶನ್, ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರಲ್ಲ, ಅದಕ್ಕೊಂದು ಆನ್ಸರ್ ಮಾಡ್ಲಿಕ್ಕೆ ಮರ್ತೋಯ್ತು, ಈಗ ನೆನಪಾಯ್ತು. ಏನಂತ ಕೇಳಿದ್ರೆ, ನಾನೀಗ ಹಾಕೊಂಡಿರುವ ಶರ್ಟ್ ಉಂಟಲ್ಲ, ಇದು ಹೊಲ್ದದ್ದು ನಾನೇ, ಸ್ಕರ್ಟ್ ಹಾಕೊಂಡಿದ್ದೇನೆ, ಇದು ಈ ಸ್ಕರ್ಟ್ ಅಂಡ್ ಬ್ಲೌಸ್ ಹೊಲ್ದದ್ದು ನಾನೇ. ಭಾರ್ಗವ ಹುಟ್ಟಿ ಒಂದು ವರ್ಷ ಆದ ನಂತರ ಹೊಲ್ದದ್ದು ಇದು. ನಾವು ಹಂಪಿಗೆ ಟ್ರಿಪ್ಪಿಗೆ ಹೋಗುವ ಮುಂಚೆ ಇದನ್ನ ನಾನು ಹೊಲ್ದದ್ದು. ನಿಮಗೆ ಫೋಟೋ ನನ್ನ ಸೈಡಲ್ಲಿ ಹಾಕಿದ್ದೇನಲ್ಲ, ಇದು ನಾನು ಹೊಲ್ದದ್ದು ಆಯ್ತಾ. ಸೊ ಕಾಕತಾಳಿ ಅಂತ ಹೇಳುವಾಗೆ ಇವತ್ತು ಅದೇ ಬಟ್ಟೆ ಹಾಕಿದಾಗೆ ಆಗಿದೆ, ಇರ್ಲಿ. ಇನ್ನು ಏನಪ್ಪಾ ಅಂತ ಹೇಳಿದ್ರೆ, ಅಪ್ರಿಸಿಯೇಷನ್ ಬಂದಂದ್ದು ಕಮೆಂಟ್ಗಳು ಅಂತ ಹೇಳಿದ್ರೆ, ಸಹನಾ ನಿಮ್ಮ ವ್ಲಾಗ್ಸ್ ತುಂಬಾ ನ್ಯಾಚುರಲ್ ಆಗಿರ್ತದೆ, ಮೇಕಪ್ ಇರೋಲ್ಲ, ಪ್ರಮೋಷನ್ ಇರೋಲ್ಲ, ಅದಕ್ಕೆ ನನಗೆ ಇಷ್ಟ. ಫ್ರಮ್ ವೀಣಾ. ಪೇಯ್ಡ್ ಪ್ರಮೋಷನ್ ಮಾಡೋ ವ್ಲಾಗ್ ಇದ್ರೆ ನಾನು ಸೈಡಲ್ಲಿ ಮೊದಲೇ ಪೇಯ್ಡ್ ಪ್ರಮೋಷನ್ ಅಂತ ನಮಗೆ ಹಾಕ್ಲಿಕ್ಕೆ ಇರ್ತದೆ ಲೇಬಲ್, ಅದನ್ನು ಹಾಕಿರ್ತೇನೆ. ಹೌದು, ನನಗೆ ತುಂಬ ಸುಮ್ಮನೆ ನಾನೇ ಎಂಥದನ್ನು ಮೇಕಪ್ ಎಲ್ಲ ಫಾಲೋ ಮಾಡೋದಿರುವಾಗ ಯಾರ್ಯಾರೋ ಕೊಟ್ಟದನ್ನು ಪ್ರಮೋಷನ್ ಮಾಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ. ನನಗೆ ಅದರಲ್ಲಿ ನಂಬಿಕೆ ಇಲ್ಲದಿರುವಾಗ ಇನ್ನೊಬ್ಬರನ್ನು ಅದಕ್ಕೆ ದೂಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ ಆಯ್ತಾ. ಆಮೇಲೆ ನಿಮ್ಮ ವ್ಲಾಗ್ಸ್ ತುಂಬಾ ನ್ಯಾಚುರಲ್ ಆಗಿರ್ತದೆ, ನಾವು ಇರುದೇ ಹೀಗೆ ಒಟ್ಟರಾಶಿ ಬೊಬ್ಬೆಡ್ದುಕೊಂಡು ಮಾತಾಡೋದು, ಅದನ್ನ ಎಕ್ಸಾಕ್ಟ್ ಆಗಿ ನಾವು ಇರ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ನಿಮ್ಮ ಸಾರಿ ಕಲೆಕ್ಷನ್ಸ್ ಮಾಡಿ ತುಂಬಾ ಚಂದ ಇರ್ತದೆ ನಿಮ್ಮ ಸ್ಯಾರೀಸ್ ಎಲ್ಲ ಅಂತ ಹೇಳಿ ಅನುಶ್ರೀ ರಾಮ್ ಅಂತ ಹೇಳಿದ್ರೆ, ಓಕೆ ಫೈನ್, ಒಂದ್ ದಿವಸ ಮಾಡ್ತೇನೆ. ತುಂಬಾ ನ್ಯಾಚುರಲ್ ವ್ಲಾಗ್ ಆಗಿರ್ತದೆ ಅಂತ ಹೇಳಿದ್ರಲ್ಲ, ಅದು ಕೃಷ್ಣಮೂರ್ತಿ, ಅದೇ ಫ್ರಮ್ ವೀಣಾ ಅಂತ ಹೇಳೋರು ಕಮೆಂಟ್ ಮಾಡಿದ್ದು. ಸಹಣ್ಣ ನಿಮ್ಮ ವಿಡಿಯೋಗಳು ಚಂದ ಇದೆ, ದೇವರು ಒಳ್ಳೇದು ಮಾಡಲಿ, ಧನ್ಯವಾದಗಳು. ಗೋಪಾಲಕೃಷ್ಣ ನೀ ಭಟ್ ಭಟ್ ಅಂತ ಹೇಳುವವರು. ಆಮೇಲೆ ನಿಮ್ಮಲ್ಲಿ ಒಂದೇ ರಿಕ್ವೆಸ್ಟ್ ಉಂಟು, ಡೈಲಿ ವ್ಲಾಗ್ಸ್ ಮಾಡಿ ಅಷ್ಟೇ ಅಂತ ಹೇಳಿ. ಓಕೆ, ಸಾಧ್ಯ ಆದಾಗಲೆಲ್ಲ ಮಾಡ್ತೇನೆ. ಸುಜಲಾ ಭಟ್ ಅಂತ ಹೇಳುವವರು ಸೂಪರ್ ಅಂತ, thank you. Kalabeedu ಅಂತ ಹೇಳುವವರು ಫಸ್ಟ್ ಕಮೆಂಟ್ ಅಕ್ಕೋ, ನಾನು ಕಾಸರಗೋಡಿಂದ, ಲಾಯ್ಕಿತ್ತು ನಿಂಗಳ ವ್ಲಾಗ್, thank you. ಆಮೇಲೆ ಇನ್ನೊಬ್ರು ವಿತಾಳ ಅಂತ ಹೇಳುವವರು ಒಬ್ರು ಹಾಕಿದ್ರು, ಭಾರ್ಗವ ಭುವನರನ್ನು ನೋಡಿ ಸಂತೋಷ ಆಯಿತು ನಿಮ್ಮನ್ನೆಲ್ಲ ನೋಡಿ ಅಂತ. ತುಂಬ ಧನ್ಯವಾದಗಳು. ಸೊ
ಮತ್ತೆ ನನ್ನ ಮೊನ್ನೆ ಕೊಣಾಜೆ ಕಲ್ಲು ವ್ಲಾಗಿಗೂ ಸುಮಾರು ಕಮೆಂಟ್ಸ್ ಎಲ್ಲ ಬಂದಿದೆ.
ಕಮೆಂಟ್ಸ್ ಬಂದಿದೆ, ಮತ್ತೆ ಖುಷಿ ಪಟ್ಟಿದ್ದೀರಿ, ಹಾಗೆ ಅವನಿಗೆ ಒಂದಷ್ಟು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ
ಹಾಗೆ ಟ್ರೈನಿಂಗ್ ಸೇರುದಿಲ್ಲ
ಟ್ರೈನಿಂಗ್ ಅಲ್ಲಿ. ಆಮೇಲೆ ಇದು ನಾನೊಂದು ಹೇಳಿದ್ದೆ ಅದರಲ್ಲಿ ಅವನ ಫ್ರೆಂಡ್ ಗಾಳಿ ಹಾಕಿ ಹೋಗುದು ಅಂತ ಹೇಳಿ ಎಲ್ಲ. ಬಟ್ ಅವನ ಫ್ರೆಂಡ್ ನಿಜವಾಗ್ಲೂ ಒಳ್ಳೆಯವನಾಯ್ತಾ, ನಾನು ಯಾವುದೇ ಒಂದು ಇದ್ರ ದೃಷ್ಟಿಯಿಂದ ಹೇಳಿದ್ದಲ್ಲ ಗಾಳಿ ಹಾಕುದು ಅಂತ ಹೇಳಿ. ಅವ್ರು ತುಂಬಾ ಕ್ಲೋಸ್ ಫ್ರೆಂಡ್ಸ್,
ಫಸ್ಟ್ ಇಯರಿಂದ ಫ್ರೆಂಡ್ಸ್.
ನಮ್ಮ ಮನೆಗೆಲ್ಲ ಬಂದಿದ್ದಾರೆ. ಅವನ ಹೆಸರು ಜೀವಿತ್ ಅಂತ ಹೇಳಿ, ತುಂಬಾ ಒಳ್ಳೆ ಹುಡುಗ. ಅವ್ನು ಹೇಗೆ ಅಂತ ಹೇಳಿದ್ರೆ ಮಾತಾಡಿದನ್ನ ಯೋಚನೆ ಮಾಡಿ ಇನ್ನೊಬ್ರಿಗೆ ಉತ್ತರ ಕೊಡ್ತಾನೆ, ಅಷ್ಟು ಒಳ್ಳೆ ಹುಡುಗ. ಸೊ ನನಗೆ ಇವರಿಬ್ಬರನ್ನು ಸಹ ಒಂದು ತಮ್ಮನ ರೀತಿ ನೋಡ್ಲಿಕ್ಕೆ ಖುಷಿ ಆಗ್ತದೆ ಆಯ್ತಾ. ಸೊ ಅದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕಿತ್ತು. ಆಮೇಲೆ ಅವ್ರಿಗೆ ಗೊತ್ತಿಲ್ಲದೆ ಆ ಜಾಗಕ್ಕೆ ಹೋದದ್ದು, ಆ ಜಾಗ ಹಾಗಿರಬಹುದು ಅಂತ ಹೇಳಿ ಮಾಡಿದ್ದು.
ನಾವು ಫುಲ್ ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡಿದ್ದು, ಮುಂಚೆ ತಿಳ್ಕೊಂಡಿದ್ದು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಜಾಗ್ರತೆ ತಗೊಳ್ತಾರೆ ಅಷ್ಟೇ. ಸೊ ಇಲ್ಲಿಗೆ ಎಂಡ್ ಮಾಡುವಲ್ಲ, ಇದು ತುಂಬಾ ಲಾಂಗ್ ಈಗಲೇ ಆಗಿ ಹೋಗಿದೆ,
ಈ ವ್ಲಾಗಲ್ಲಿ ಸುಮಾರು ಕ್ವಶನ್ ಬಂದಿರ್ಬೋದು.
ಬಂದಿರಬಹುದು. ಕೇಳಿ ಇನ್ನೊಂದು ದಿವಸ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇವೆ. ಸೊ ಈ vlog ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ಮತ್ತೆ ಈ ವಿಡಿಯೋವನ್ನ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಪುಟ್ಟಕ್ಕನನ್ನ ಇವತ್ತು ತೋರಿಸ್ಲಿಕ್ಕಾಗ್ಲಿಲ್ಲ, ಯಾಕಂತ ಹೇಳಿದ್ರೆ ಇದು question answer vlog ಆದ ಕಾರಣ. ಮತ್ತೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ, ವೈರಲ್ ಫೀವರ್, ಹಾಗೆ ಮಲ್ಕೊಂಡಿದ್ದಾಳೆ ಅವಳು. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ನನ್ನ ಹುಳ ಎಲ್ಲೋ ಸೈಲೆಂಟ್ ಆಗಿ ಕೂತಿದೆ, ಹಾಗೆ ಸುಮ್ಮನೆ.
ಹುಳ ಕಬಳಿಸುದು.